ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ವಾಮಿ ಎಂಟು ಅಧಿವೇಶನದಲ್ಲಿ ಆ ಪುಣ್ಯಾತ್ಮ ದಯವಿಟ್ಟು ಎಷ್ಟು ನಿಮಿಷ ವಿಧಾನಸಭೆಯಲ್ಲಿ ಕೂತಿದ್ದಾರೆ ಅಂತೇಳಿ ತಿಳಿಸ್ಬೇಕು. ಮತೀಯ ಘರ್ಷಣೆ ಆಗ್ತಾ ಜಿಲ್ಲೆಗಳು ಅಂದರೆ ಕರಾವಳಿ ಪ್ರದೇಶ, ಆದರೆ ಅಭಿವೃದ್ಧಿ ವಿಚಾರ ಬಂದಂಥ ಸಂದರ್ಭದಲ್ಲಿ ತಕ್ಷಣ ಸಭೆ ಸೇರ್ತಾರೆ. bengaluru ಇನವ್ರ ಸಭೆ ಸೇರ್ತಾರೆ, ಕರಾವಳಿಯವ್ರ ಸಭೆ ಸೇರ್ತಾರೆ. ಹೈದರಾಬಾದ್ ಕರ್ನಾಟಕಕ್ಕೆ ಅದಕ್ಕೆ ಆದಂಥ ಸಾವಿರಾರು ಕೋಟಿ ಹಣ ಇದೆ. ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗತ್ತೆ. ಸ್ವಾಮಿ, ಮಧ್ಯ ಕರ್ನಾಟಕದ ನಮ್ಮ ಬಗ್ಗೆ ಚರ್ಚೆ ಮಾಡೋರು ಯಾರು? ಮಧ್ಯ ಕರ್ನಾಟಕದ ಭದ್ರಾ ಜಲಾಶಯ, ತುಂಗಭದ್ರಾ ಜಲಾಶಯದ ಉಪಯೋಗ ಮಾಡ್ತಕ್ಕಂಥ ರೈತರ ಕಷ್ಟವನ್ನು ಕೇಳೋರು ಯಾರು? ಭದ್ರಾ ಜಲಾಶಯದ ನಾಲೆಗಳು ಹಳ್ಳದ ರೀತಿಯಲ್ಲಾಗಿವೆ. ಮೊನ್ನೆ ಮಲೆಬೆನ್ನೂರಿನ ನಾಲೆಗಳ ವೀಕ್ಷಣೆಗೆ ಇಂಜಿನಿಯರ್ಗಳ ಜೊತೆ ನಾನು ಹೋಗಿದ್ದೆ. ನಂತರ ಸೂಪ್ರಿಂಟ್ ಇಂಜಿನಿಯರ್ ಜೊತೆ ನಮ್ಮ ಅನೇಕ ರೈತ ಮುಖಂಡರು ಹೋಗಿದ್ದರು. ಕೆಲವು ಭಾಗದಲ್ಲಿ ರಸ್ತೆ ಅದು, ಚಾನಲ್ ಯಾವುದು, ಹಳ್ಳ ಯಾವುದು ಅಂತಕ್ಕಂಥದ್ದು ಕೂಡ ಗೊತ್ತಾಗಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡೋರು ಯಾರು ಸ್ವಾಮಿ? ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ವಾಮಿ ಎಂಟು ಅಧಿವೇಶನದಲ್ಲಿ ಆ ಪುಣ್ಯಾತ್ಮ ದಯವಿಟ್ಟು ಎಷ್ಟು ನಿಮಿಷ ವಿಧಾನಸಭೆಯಲ್ಲಿ ಕೂತಿದ್ದಾರೆ ಅಂತೇಳಿ ತಿಳಿಸ್ಬೇಕು. ದಿವಸ ಕೇಳಲ್ಲ, ಎಷ್ಟು ನಿಮಿಷ ಕೂತಿದ್ದಾರೆ ಅಂತ ಕೇಳಬೇಕು. ಇನ್ನು ಜಿಲ್ಲಾ ಸಚಿವರು ಸದನಕ್ಕೆ ಬರದೇ ಇದ್ದಾಗ ಜಿಲ್ಲಾ ಶಾಸಕರ ಬಿಡಿ, ಇರ್ತ ನಾನೊಬ್ಬನೇ ಇರೋನು, bjp ಅವನು ಬಿಟ್ಬಿಡಿ, ಉಳಿದಂಥ congress ಶಾಸಕರ ಸಭೆಯನ್ನು ಕರೆದು ನಮ್ಮ ಜಿಲ್ಲಾ ಅನುದಾನದ ಬಗ್ಗೆ ಚರ್ಚೆ ಮಾಡಬೇಕಲ್ಲ. ಕರಾವಳಿ ಸಚಿವರ ಕಾರ್ಯವೈಖರಿ ನೋಡ್ತೀವಿ, bengaluru ನೋಡ್ತೀವಿ, ಉತ್ತರ ಕರ್ನಾಟಕ ನೋಡ್ತೀವಿ, ಹೈದರಾಬಾದ್ ಕರ್ನಾಟಕದ ಹೊಂದಾಣಿಕೆಯನ್ನು ನೋಡ್ತೀವಿ. ನಮ್ಮ ಭಾಗದಲ್ಲಿ ಇದನ್ನು ಮಾಡೋರು ಯಾರು? ಇವತ್ತು ನಾನು ರಾಜಕೀಯವಾಗಿ ಹೇಳ್ತಾ ಇಲ್ಲ, ಯಡಿಯೂರಪ್ಪನವರು ಈಶ್ವರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಭದ್ರಾ ನಾಲೆ ಆಧುನೀಕರಣಕ್ಕಿರ್ಬೋದು, ನಮ್ಮ ಭಾಗದ ಅನೇಕ ಅಭಿವೃದ್ಧಿಗೆ ಸ್ಪಂದಿಸಿದರು. ನಾನು ರಾಜಕೀಯವಾಗಿ ಹೇಳ್ತಾ ಇಲ್ಲ. ಈಗ ಯಾರ ಕೆಲಸ ಮಾಡೋರು? ಸದನಕ್ಕೆ ಬರೋಲ್ಲ, ಯಾರ ಕೈಗೂ ಸಿಗಲ್ಲ. ಸ್ವಾಮಿ, ಮೊನ್ನೆ ಭಾನುವಾರ ಶಿವಶಂಕರಪ್ಪನ ನಿಧ ಹೊಂದಿದ್ರು, ಬಿಟ್ಬಿಡಿ. ಅದರಿಂದ ಏಳು ದಿನ ಅಧಿವೇಶನ ನಡೀತಲ್ಲ, ಎಲ್ಲೋಗಿದ್ರು?
ಅಧಿವೇಶನ ನಡೆಯೋ ಸಮಯ ಸಂದರ್ಭದಲ್ಲಿ ಅವ್ರ ತಂದೆಯವರು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿದ್ದಂಥ ಸಂದರ್ಭದಲ್ಲಿ ವಿದೇಶದಲ್ಲಿದ್ದರು. ಇನ್ನು ಹೆಂಗೆ ಸ್ವಾಮಿ ನಮ್ಮ ಭಾಗದ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗಳು ಗಮನಕ್ಕೆ ತರ್ತಾರೆ, ಸದನದಲ್ಲಿ ಮಾತಾಡ್ತಾರೆ? ಎಲ್ಲ ನಮ್ಮ ಜಿಲ್ಲೆಯ ನೂತನ ಶಾಸಕರೇ, ಹೊನ್ನಾಳಿ ಶಾಸಕರನ್ನು ಬಿಟ್ಟರೆ ಬಸವಂತಪ್ಪನವರು ಮೊದಲನೇ ಬಾರಿ, ಶಿವಗಂಗಾ ಬಸವರಾಜ್ ಮೊದಲನೇ ಬಾರಿ, ದೇವೇಂದ್ರಪ್ಪ ಮೊದಲನೇ ಬಾರಿ. ಯಾವ ರೀತಿ ಮುಂದೆ ನಮ್ಮ ಜಿಲ್ಲೆ ಬಗ್ಗೆ ಗಮನ ಹರಿಸೋರು ಯಾರು ಹೇಳಿ? ಜಲಾಶಯ ತುಂಬಿದ್ರೂ ಕೂಡ ಕೊನೆ ಭಾಗಕ್ಕೆ ನೀರು ಮುಟ್ಟಿಸ್ಲಿಕ್ಕೆ ಆಗ್ತಾಯಿಲ್ಲ ಅಧಿಕಾರಿಗಳ ಕೈಯಿಂದ. ಭದ್ರಾ ನಾಲೆ ಆಧುನೀಕರಣಕ್ಕಾಗಲಿ ಹೂಳೆತ್ತಲಿಕ್ಕಾಗಲಿ ನಯಾ ಪೈಸಾ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ಇದ್ರ ಜವಾಬ್ದಾರಿಯನ್ನು ಜಿಲ್ಲಾ ಸಚಿವರು ಹೊರ್ಬೇಕಲ್ಲ. ಆಯಿತು, ಕಳೆದ ವಾರ ಬಂದಿರಲಿಲ್ಲ, ಅವ್ರ ತಂದೆಯವ್ರ ನಿಧನ ಹೊಂದಿದ್ರು ಬಂದಿಲ್ಲ, ಒಪ್ಕೊಳ್ತೀವಿ ನಾವು. ಆದರೆ ಅದರಿಂದಲೇ ಒಂದು ವಾರ ಬರಬೇಕಾಗಿತ್ತಲ್ಲ. ಏನಪ್ಪ ನಿಧನ ಹೊಂದಿದ್ದಾರೆ ಅವ್ರ ಬಗ್ಗೆ ಮಾತಾಡ್ತಾರೆ ಅಂತ ಅನಿಸ್ಬೋದು. ಆದರೆ ಅವ್ರ ಅನಾರೋಗ್ಯ ಇದ್ದಾಗ ವಿದೇಶದಲ್ಲಿದ್ದವರು ಇಲ್ಲೇ ಅವ್ರ ತಂದೆಯವ್ರು ನೋಡ್ಕೊಳ್ತಾ ಇದ್ದಿದ್ದರೆ ಈ ಪ್ರಶ್ನೆ ನಾವು ಕೇಳ್ತಿದ್ದಿಲ್ಲ. ವಿದೇಶಕ್ಕೆ ಕಾರ್ತಾರೆ. ಇನ್ನು ಅಭಿವೃದ್ಧಿ ಹೇಗೆ ಸಾಧ್ಯ ಆಗ್ತದೆ ನಮ್ಮ ಭಾಗದ್ದು? ನನಗೆ ತುಂಬ ಆಶ್ಚರ್ಯ ಆಗ್ತದೆ.